ಓಂ ಶ್ರೀ ರಾಘವೇಂದ್ರಾಯ ನಮಃ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ, ಎಲ್ಲರೂ ಸಪೋರ್ಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಕೊಡಿ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ ಅವರೆಲ್ಲರಿಗೂ ನನ್ನ ನಮಸ್ಕಾರಗಳು. ಏನಪ್ಪ ಅಂತಂದರೆ, ರಾಯರು ನನ್ನ ಜೀವನದಲ್ಲಿ ಏನು ಪವಾಡ ಮಾಡಿದ್ದಾರೆ ಅಂತ ಹಾಕಿದ್ದೀನೋ ಅದು ನಿಜ, ಖಂಡಿತ ನಿಜ. ಏಕೆಂದರೆ ರಾಯರು ನನ್ನ ಜೀವನದಲ್ಲಿ ತುಂಬ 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 ನನಗೆ ಸಪೋರ್ಟಿವ್ ಆಗಿ ನಿಂತಿದ್ದಾರೆ ಅನ್ನೋದು ತಪ್ಪಲ್ಲ, ತಪ್ಪಾಗಲ್ಲ. ಯಾಕೆ ಅಂತಂದರೆ ರಾಯರು ನನ್ನ ನಾನು ಒಂದು ಟೈಮಲ್ಲಿ ಮನೆ ಮನೆ ದೇವ್ರ ಪೂಜೆ ಮಾಡೋಕ್ಕೂ ನನಗಿಷ್ಟ ಆಗ್ತಾಯಿರಲಿಲ್ಲ. ಏ ದೇವರೆಲ್ಲಿದ್ದಾನೆ, ಬರೀ ಎಲ್ಲ ಸುಳ್ಳು, ಬರೀ ದೇವರಿಲ್ಲ, ಬರೀ ಇದೇ ಥರನೇ ಮನೆ ಮನೆ ಕೆಲಸ. ನಾನು ಪೂಜೆ ದಿವಸನೂ ಮನೆ ಕೆಲಸನೂ ನಾನು ಮಾಡ್ಕೊಂಡು ಕೊಡ್ತಾಯಿರಲಿಲ್ಲ. ನನಗಿಷ್ಟ ಆಗ್ತಾಯಿರಲಿಲ್ಲ ಪೂಜೆ ಮಾಡೋದು. ನನ್ನ ಪಾಡಿಗೆ ನಾನು ಕೆಲ್ಸಕ್ಕೆ ಹೋಗ್ಬಿಡ್ತಾಯಿದ್ದೆ. ನಮ್ಮ ಮನೆಯವ್ರು ನಮ್ಮ ಪೂಜೆ ಮಾಡೋರು. ಬಟ್ ಒಂದಿನ ಹಿಂಗೇ ನಾನು ಮಲಗಿದ್ದಾಗ ಮಲಗಿದ್ದಾಗ ನನಗೆ ಕನ್ಸಲ್ಲಿ ಬಂದು ಯಾವಾಗ್ಲೂ ರಾಯರು ಕಾಣಿಸ್ಕೊತಾ ಇದ್ರು. ನನ್ನ ಪೂಜೆ ಮಾಡು, ನನ್ನ ಪೂಜೆ ಮಾಡು ಅಂತ ಯಾವಾಗಲೂ ಅಂತ ಇರೋರು. ಈ ಏನಕ್ಕೆ ಈ ಥರ ಆಗ್ತಾಯಿದೆ ಅಂತ ನಾನು ಅಂದ್ಕೊತಿರ್ಲಿಲ್ಲ. ಕಂಟಿನ್ಯೂಸ್ ಆಗಿ ನನಗೆ ಒಂದು ಹದಿನೈದು ದಿನ ಆ ಥರ ಆಗಿದೆ. ನನ್ನ ಪೂಜೆ ಮಾಡು, ನನ್ನ ಪೂಜೆ ಮಾಡು, ಪ್ರತಿದಿನ ಆ ಥರ ಅದೇ ಥರನೇ ಆಗೋದು. ಯಾಕೆ ಇದು ಅನ್ನಿಸ್ತಾ ಇದೆ ನನಗೆ? ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನನಗೆ ರಾಘವೇಂದ್ರ ಸ್ವಾಮಿ ನನಗೆ ಈ ಥರ ಆಗುತ್ತೆ, ಈ ಥರ ಪೂಜೆ ಮಾಡ್ತೀನಿ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ ಯಾವತ್ತೂ. ಆಮೇಲೆ ಒಂದು ಫ್ರೆಂಡ್ ಹತ್ರ ಈ ಥರ ಆಗಿದೆ, ಈ ಥರ ಬರ್ತಾಯಿದೆ, ಏನು ಮಾಡೋದು? ಆಯಿತು ಪೂಜೆ ಮಾಡು, ಒಳ್ಳೇದು ಆಗೇ ಆಗುತ್ತೆ ಅಂತ ಫ್ರೆಂಡು ಹೇಳಿದ್ರು. ಆಯಿತು ಹೋಗೋಣ, ಆಯಿತು ಪೂಜೆ ಮಾಡೋಣ ಅಂದ್ಕೊಂಡು ಒಂದಿನ ಹಿಂಗೇ ಚಿಕ್ಕದೊಂದು ಫೋಟೋ ತಗೊಂಬಂದು ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ ಒಂದು ಎರಡು ವಾರ ಮೂರು ವಾರ ಆಗಿತ್ತೇನೋ ಅಷ್ಟೇ. ಗಾಡಿ ಲೋನ್ ಕಟ್ಟಬೇಕಿತ್ತು ನಾನು. ಗಾಡಿ ಲೋನ್ ಕಟ್ಟೋಕ್ಕೆ ನನ್ನ ಹತ್ರ ಅಮೌಂಟ್ ಇರಲಿಲ್ಲ. ಬಟ್ ನಾನು ಆವಾಗ ಕೆಲಸ ಬಿಟ್ಟಿದ್ದೆ, ಕೆಲಸದಲ್ಲಿ ರಜಾ ಹಾಕಿದ್ದೆ ನಾನು. ಆವಾಗ ಕೆಲ್ಸಕ್ಕೆ ಹೋಗ್ತಾ ಇರಲಿಲ್ಲ. ಬಟ್ ಅವಾಗ ಮತ್ತೆ ಬಂದು ಸ್ಟಾರ್ಟ್ ಮಾಡಿದೆ ಕೆಲ್ಸಕ್ಕೆ ಹೋಗೋಕ್ಕೆ. ಬಟ್ ಇನ್ನೂ ಪೇಮೆಂಟ್ ಆಗಿರಲಿಲ್ಲ, ಅಮೌಂಟು ಇರಲಿಲ್ಲ ನನ್ನ ಹತ್ರ ಅಮೌಂಟ್ ಕಟ್ಟೋಕ್ಕೆ. ಯಾರನ್ನು ಕೇಳಲಪ್ಪ ಈ ಟೈಮಲ್ಲಿ ದುಡ್ಡು ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ, ಸರಿ ಆಯಿತು, ಕಿವಿದೊಂದು ಜೊತೆ ಓಲೆ ಇದೆ, ಅದು ಇಟ್ಬಿಟ್ಟು ಬಂದು ಗಾಡಿ ಲೋನ್ ಕಟ್ಬಿಡೋಣ, ಕ್ಲಿಯರ್ ಆಗುತ್ತೆ, ಡ್ಯೂ ಮಾಡೋದು ಬೇಡ ಅಂದ್ಕೊಂಡು ಏನು ಮಾಡಿದೆ, ಅವತ್ತು ಗುರುವಾರ ದೇವಸ್ಥಾನಕ್ಕೆ ಹೋಗಿ ಬಂದು ಕಿವಿ ಓಲೆ ಬಿಚ್ಚೋಣ, ಈಗಲೇ ಬಿಚ್ಚೋದು ಬೇಡ ಅಂತ ಅಂದ್ಕೊಂಡು ನಾನು ದೇವಸ್ಥಾನಕ್ಕೆ ಹೋದೆ. ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಪೂಜೆ ಎಲ್ಲ ಮಾಡಿಸ್ಕೊಂಡು ಮತ್ತೆ ರಿಟರ್ನ್ ವಾಪಸ್ ಬಂದೆ. ಮನೆಗೆ ಬಂದು ಇನ್ನೇನು ನಾನು ಕಿವಿ ಓಲೆ ಬಿಚ್ಬಿಟ್ಟು ಹೋಗಿ ಇಟ್ಬಿಟ್ಟು ಬರೋಣ ಅಂಗಡಿಗೆ ಅಂತ ಅಂದ್ಬಿಟ್ಟು ಯೋಚನೆ ಮಾಡ್ತಾಯಿದ್ದೆ. ಆಮೇಲೆ ಹಿಂಗೆ ಸುಮ್ಮನೆ ಮೊಬೈಲ್ ನೋಡಬೇಕಾದ್ರೆ ಒಂದು ಸಲ ಫೋನ್ಪೇ ಚೆಕ್ ಮಾಡಿದ್ರೆ ನೋಡಿದ್ರೆ ಹತ್ತು ಸಾವಿರ ಅಮೌಂಟ್ ಇದೆ ಇದರಲ್ಲಿ. ಮೆಸೇಜು ನನಗೆ ಬಂದಿಲ್ಲ ಫ್ರೆಂಡ್ಸ್, ನಿಜವಾಗ್ಲೂ ನನಗೆ ಮೆಸೇಜು ಸಹ ಬಂದಿರಲಿಲ್ಲ ನಂಗೆ ಅಮೌಂಟ್ ಬಂದಿದೆ ಅಂತ ಹೇಳ್ಬಿಟ್ಟು. ಬಟ್ ಅದು ಎಲ್ಲಿಂದ ಬಂತು, ಹೇಗೆ ಬಂತು ನನಗೆ ಖಂಡಿತ ಆ ಟೈಮಲ್ಲಿ ನನಗೆ ಗೊತ್ತಿಲ್ಲ. ಬಟ್ ಆ ಆ ಟೈಮಲ್ಲಿ ಕಷ್ಟಕ್ಕೆ ನನಗೆ ಹಾಕಿದ್ರು ಅಮೌಂಟು ಅಂತ ನಿಜವಾಗ್ಲೂ ರಾಯರೇ ಹಾಕಿದ್ರೇನೋ ಅಷ್ಟು ಖುಷಿಯಾಗೋಯ್ತು. ಏನಪ್ಪ ನನಗೆ ಇಷ್ಟೊಂದು ಇದಾಯ್ತಲ್ಲ ಅಂದ್ಕೊಂಡು ನಾನೇನು ಮಾಡಿದೆ, ಖುಷಿಯಿಂದ ಅಮೌಂಟ್ ತಗೊಂಡು ಬಾಡಿಗೆಗೆ ಅಮೌಂಟ್ ಕಟ್ಟಾಗಬೇಕಿತ್ತು, ಕಟ್ಟಾಯಿತು ಅಮೌಂಟು. ಆಮೇಲೆ ಹತ್ತು ಸಾವಿರ ಅಮೌಂಟ್ ಬಂದಿತ್ತು ಫ್ರೆಂಡ್ಸ್. ಐದು ಸಾವಿರ ಲೋನ್ ಕಟ್ಟಿದೆ, ಇನ್ನು ಐದು ಸಾವಿರ ಮಿಕ್ತು. ಆಮೇಲೆ ಸರಿ ಅಂತ ಅಂದ್ಬಿಟ್ಟು ಅದೊಂದು ನನ್ನ ಜೀವನದಲ್ಲಿ ಫಸ್ಟು ನನಗೆ ರಾಯರಿದ್ದಾರೆ ಅಂತ ನನಗೆ ದೃಢವಾಗಿ ಅನಿಸಿದ್ದೇ ಅವತ್ತು. ಎಲ್ಲರೂ ಹೇಳ್ತಾಯಿದ್ರು ಹಂಗಾಗುತ್ತೆ ಹಿಂಗಾಗುತ್ತೆ ಅಂತ. ನಾನು ಅನ್ ಅನ್ ಅಂದು ಎಲ್ಲ ನಂಬಿಕೆ ಮೇಲೆ ಎಲ್ಲ ಹೇಳಿದ್ರಲ್ಲ ಮಾಡು ಪೂಜೆನ ಅಂತ ಅಂದ್ರಲ್ಲ ಅನ್ನೋದಕ್ಕೋಸ್ಕರ ನಾನು ಸ್ಟಾರ್ಟ್ ಮಾಡಿದೆ.
ಬಟ್ ನನಗೆ ಆ ಘಟನೆ ನೆನೆಸ್ಕೊಂಡ್ರೆ ನಿಜವಾಗ್ಲೂ ನನ್ನ ಜೊತೇಲಿ ರಾಯರಿದ್ದಾರೆ ಅನ್ನೋದು ಖಂಡಿತ ಕನ್ಫರ್ಮ್ ಆಯಿತು. ಅದಾದಮೇಲೆ ಮತ್ತೆ ಇನ್ನೊಂದು ಸಲ ನಮ್ಮ ಅಮ್ಮಂಗೆ ತುಂಬ ಕಾಲು ನೋವು, ನಮ್ಮ ಅಕ್ಕರೆಲ್ಲ ತುಂಬ ಎಮ್ ಆರ್ I scan ಪ್ರತಿಯೊಂದು ಸ್ಕ್ಯಾನು ಮಾಡಿಸಿದ್ರು, ಕಾಲು ನೋವು ಕಮ್ಮಿ ಆಗಿರಲಿಲ್ಲ ಅವರಿಗೆ. ಬಟ್ ನಮ್ಮಮ್ಮಂಗೂ ಹೇಳಿದೆ, ಅಮ್ಮ ಈ ಥರ ಪೂಜೆ ಮಾಡಮ್ಮ, ಕಮ್ಮಿ ಆದರೂ ಆಗ್ಬೋದು ಅಂತ ನಮ್ಮಮ್ಮಂಗೂ ಹೇಳಿದೆ. ನಮ್ಮಮ್ಮನೂ ಪೂಜೆ ಮಾಡೋಕೆ ಸ್ಟಾರ್ಟ್ ಮಾಡಿದ್ರು. ಮಂತ್ರಾಲಯಕ್ಕೆ ಕರ್ಕೊಂಡು ಹೋಗ್ಬಿಟ್ಟು ಬಂದೆ ನಮ್ಮಮ್ಮನ, ನಾನು ಎಲ್ಲ ಹೋಗಿದ್ವಿ ಮಂತ್ರಾಲಯಕ್ಕೆ, ನನ್ನ ಮಗಳೂ. ಮಂತ್ರಾಲಯಕ್ಕೆ ಹೋಗಿ ಬಂದಮೇಲೆ ನಮ್ಮಮ್ಮಂಗೆ ಕಾಲು ನೋವು ನಮ್ಮಮ್ಮಂಗೂ ಸಹ ಕಡಿಮೆ ಆಗೋಯ್ತು ಫ್ರೆಂಡ್. ನಿಜವಾಗ್ಲೂ ನಂಬಲ್ಲ, ನಮ್ಮಮ್ಮನೇ ಆಶ್ಚರ್ಯ ಪಡ್ತಾರೆ. ನನ್ನ ಪಪ್ಪ ನನಗೆ ಇವಾಗ ಚೆನ್ನಾಗಿ ಓಡಾಡ್ತಾಯಿದ್ದೀನಿ, ಸೊಂಟ ಬಗ್ಗಿಸ್ಕೊಂಡು ಓಡಾಡ್ತಾಯಿದ್ರು ನಮ್ಮಮ್ಮ, ಕಾಲು ನೋವು ಸೊಂಟ ನೋವು ಥರ ಕಾಲು ನೋವು ಎಲ್ಲ ಇದಾಗಿತ್ತು ಅಂತ ಹೇಳ್ಬಿಟ್ಟು ಇವಾಗ ಚೆನ್ನಾಗಿ ಕೆಲಸನೂ ಮಾಡ್ತಾರೆ, ಚೆನ್ನಾಗಿ ಓಡಾಡ್ತಲೂ ಇದ್ದಾರೆ. ಮತ್ತು ಅದೇ ಥರನೇ ನನಗೆ ಎಷ್ಟು ಹೊಟ್ಟೆ ನೋವು ಬರ್ತಾಯಿತ್ತು ಅಂದರೆ ಹೇಳ್ಬಾರ್ದು ಫ್ರೆಂಡ್ಸ್. ನನ್ನ ಮದುವೆ ನನ್ನ ಮೆಚೂರ್ಡ್ ಆದಾಗಿಂದನೂ ನನಗೆ ಹೊಟ್ಟೆ ನೋವು ಬರ್ತಾಯಿತ್ತು. ಬಟ್ ಅದು ಹೊಟ್ಟೆ ನೋವು ಇವಾಗ ಎಷ್ಟು ಕಡಿಮೆ ಆಗಿದೆ ಅಂದರೆ ನನಗೆ ದಿನಕ್ಕೆ ಮೂರು ಟ್ಯಾಬ್ಲೆಟ್ಸ್ ತೊಗೊಬೇಕಿತ್ತು ಫ್ರೆಂಡ್ಸ್ ನನಗೆ ಆ ಹೊಟ್ಟೆ ನೋವು ಕಡಿಮೆ ಆಗೋಕ್ಕೆ. ಇಲ್ಲಾಂದರೆ ಹಾಸ್ಪಿಟ್ಲಿಗೆ ಹೋಗಿ ಇಂಜೆಕ್ಷನ್ ತೊಗೊಂಡಾದ್ರು ಬರಬೇಕಿತ್ತು. ಅದಾದಮೇಲೆ ಅದಕ್ಕಿಂತ ಮುಂಚೆ ಏನಂದರೂ ಏನಕ್ಕೂ ಕಡಿಮೆ ಆಗ್ತಾಯಿರಲಿಲ್ಲ. ಪ್ರತಿಯೊಂದು ದೇವರಿಗೆ ಪ್ರತಿಯೊಂದು ಹರಕೆ ಎಲ್ಲ ಕಟ್ಟಿ ನಮ್ಮಮ್ಮ ಸುಸ್ತಾಗ್ಬಿಟ್ಟಿದ್ರು ಆಲೇ. ನಾನು ಅದಕ್ಕೆ ದೇವ್ರು ನಂಬೋದೇ ಬಿಟ್ಬಿಟ್ಟಿದ್ದೆ. ತಿಂಗಳಾಯಿತು ಅಂದರೆ ಸಾಕು ಫ್ರೆಂಡ್ಸ್, ಏನಕ್ಕಪ್ಪ ಆಗುತ್ತೆ ಅಂತ ನನಗೆ ತುಂಬ ಒಂಥರ ದುಃಖ ಆಗ್ತಾಯಿರೋದು ಫ್ರೆಂಡ್ಸ್ ನನಗೆ. ಬಟ್ ಅದಾದಮೇಲೆ ಅದು ನಡ್ಕೊಂಡ್ಮೇಲೆ ಫ್ರೆಂಡ್ಸ್ ನನಗೆ ಇವಾಗ ಒಂದು ಟ್ಯಾಬ್ಲೆಟ್ಸ್ ತೊಗೊಳಲ್ಲ ಫ್ರೆಂಡ್ಸ್, ಸುಳ್ಳು ಹೇಳ್ತಾ ಇಲ್ಲ. ಒಂದು ನಾನು ಇವಾಗ ಟ್ಯಾಬ್ಲೆಟ್ಸ್ ತೊಗೊತಾ ಇಲ್ಲ. ಅಂದರೆ ಸ್ವಲ್ಪ ಲೈಟಾಗಿ ಬರುತ್ತೆ, ಅದು ಬಿಟ್ಟರೆ ಇನ್ನೇನು ಅದನ್ನ ಆಗೋದೇ ಇಲ್ಲ, ಟ್ಯಾಬ್ಲೆಟ್ಸ್ ತಗೊಳ್ಳೇಬೇಕು ಅನ್ನೋ ಥರ ಏನು ಬರೋಲ್ಲ ಫ್ರೆಂಡ್ಸ್. ಇವಾಗ ಆರಾಮಾಗಿದ್ದೀನಿ, ಚೆನ್ನಾಗಿದ್ದೀನಿ. ನನಗೆ ಅದೊಂದಕ್ಕೆ ನಂಬಿಕೆ ತುಂಬಾ ಬಂದು ಹೋಗ್ಬಿಡ್ತು ಫ್ರೆಂಡ್ಸ್. ಅದಾದಮೇಲೆ ಮತ್ತೆ ಒಂದು ಎಲ್ I C amount ಬರಬೇಕಿತ್ತು ಫ್ರೆಂಡ್ಸ್ ನನಗೆ. ಆ ಅಮೌಂಟು ಬರೋಕ್ಕೆ ಅವ್ರು ಹೇಳಿದ್ರು, ನೀವು ಒಂದು ತಿಂಗಳು ಡ್ಯೂ ಮಾಡಿದ್ದೀರ, ನಿಮ್ಗೆ ಅಮೌಂಟ್ ಬರೋಲ್ಲ ಅಂತ ಹೇಳಿದ್ಮೇಲೆ ನಾವೇನು ಮಾಡಿದ್ವಿ ಫ್ರೆಂಡ್ಸ್, ರಾಘಪ್ಪ ನೀನೇ ಏನಾದರೂ ಮಾಡು, ಹಾಲಾಗಾರ ಹಾಕು ನೀರಾಗಾರ ಹಾಕು, ಅದು ನಿನಗೆ ಸೇರಿದ್ದು, ನನಗೆ ಕೊಡಿಸ್ಬೇಕು ಅಂತ ಇದ್ದರೆ ನೀನು ಕೊಡಿಸ್ತೀಯ, ಇಲ್ಲ ಅಂದರೆ ಇಲ್ಲ ಅಂದ್ಕೊಂಡು ಕೈ ಮುಕ್ಕೊಂಡು ಸುಮ್ಮನಾದೆ ಫ್ರೆಂಡ್ಸ್. ಆಮೇಲೆ ಅವರಾಗೆ ಅವ್ರು ಫೋನ್ ಮಾಡಿಬಿಟ್ಟು ನಿಮ್ಮ ಅಕೌಂಟಿಗೆ ಮೂರು ಲಕ್ಷ ಅಮೌಂಟ್ ಆಗಿದೆ ನೋಡಿ ಫ್ರೆಂಡ್ಸ್ ಅಂತೇಳ್ಬಿಟ್ಟು ಹಾಕಿದ್ರು ಫ್ರೆಂಡ್ಸ್. ಹಾಕಿದ್ರು ನ ಹಾಕಿದ್ರು ನನಗೆ ಅವಾಗ ಇನ್ನೂ ತುಂಬ ಅಂದರೆ ತುಂಬ ಅಂದರೆ ತುಂಬ ಅಂದರೆ ರಾಯರನ್ನ ಬಿಟ್ಟು ಇವಾಗ ಇರೋಕ್ಕೆ ಆಗಲ್ಲ ಅನ್ನೋ ಅಷ್ಟು ನಂಬಿಕೆ ಬಂದಿದೆ ಫ್ರೆಂಡ್ಸ್. ಆದರೆ ಒಂದು ಫ್ರೆಂಡ್ಸ್, ನಾವು ರಾಯರ ಹತ್ರ ನಮ್ಮ ಕಷ್ಟ ಯಾವತ್ತೂ ಹೇಳ್ಬಾರ್ದು, ರಾಯರಿಗೆ ಕಷ್ಟಕ್ಕೆ ಹೇಳಬೇಕು. ರಾಯರಿದ್ದಾರೆ ನಮ್ಮ ಜೊತೇಲಿ ಅನ್ನತ್ತೆ ಹೇಳ್ಕೊಂಡು ನಿಂತ್ಕೊಂಡ್ರೆ ಫ್ರೆಂಡ್ಸ್, ನಿಜವಾಗ್ಲೂ ಹೇಳ್ತೀನಿ, ಇವತ್ತು ನಾನು ಜೀವನ ಮಾಡ್ತಾಯಿದ್ದೀನಿ, ಇವತ್ತು ಒಬ್ಬಳೇ ಜೀವನ ನಡೆಸ್ತಾ ಇದ್ದೀನಿ ಅಂತಂದರೆ ಅದಕ್ಕೆ ಕಾರಣನೇ ರಾಯರಿದ್ದ ರಾಯರು ಫ್ರೆಂಡ್ಸ್. ರಾಯರಿದ್ದಾರೆ ನನ್ನ ಜೊತೇಲಿ, ರಾಯರು ಯಾವತ್ತೂ ನನ್ನ ಕೈ ಬಿಡಲ್ಲ ಅನ್ನೋ ನಂಬಿಕೆ ನನಗೆ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನಾನು ಅಲ್ಲದೆ ನನ್ನ ಮಗಳು ತುಂಬಾ ನಂಬ್ತಾಳೆ ಫ್ರೆಂಡ್ಸ್. ನನ್ನ ಮಗಳು, ನಮ್ಮಮ್ಮ, ನಮ್ಮಕ್ಕ ಮತ್ತು ನನ್ನ ಫ್ರೆಂಡ್ ಮೂರು ಜನ ಎಲ್ಲರೂ ಪ್ರತಿಯೊಬ್ಬರೂ ನಂಬ್ತಾರೆ ಫ್ರೆಂಡ್ಸ್ ರಾಯರನ್ನು. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ರಾಯರನ್ನು ಪೂಜೆ ಮಾಡಿ, ರಾಯರು ಒಳ್ಳೇದು ಮಾಡೇ ಮಾಡ್ತಾರೆ. ರಾಯರು ಯಾವತ್ತೂ ನಮ್ಮನ್ನು ಕೈ ಬಿಡಲ್ಲ. ರಾಯರನ್ನು ಮನಸ್ಫೂರ್ತಿಯಾಗಿ ನಂಬಿದ್ರೆ ರಾಯರು ಯಾವತ್ತೂ ನಮ್ಮನ್ನು ಕೈ ಬಿಡಲ್ಲ. ನಮ್ಮ ಮಾತು ಖಂಡಿತ ನಿಜ. ಬೇಕಾದರೆ ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ಮನಸ್ಸಿಂದ ನಂಬಿ. ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ. ರಾಯರು ಯಾವತ್ತೂ ನಮ್ಮ ಜೊತೆಲಿರ್ತಾರೆ. ಆದರೆ ಒಂದು ಫ್ರೆಂಡ್ಸ್, ರಾಯರ ಹತ್ರ ಹೇಳ್ಬೇಡಿ ಕಷ್ಟನ, ಕಷ್ಟಗಳಿಗೆ ಹೇಳಿ ರಾಯರಿದ್ದಾರೆ ಜೊತೆಯಲ್ಲಿ ಅಂತ.
ಎಲ್ಲರಿಗೂ ಒಳ್ಳೆಯದಾಗಲಿ ಫ್ರೆಂಡ್ಸ್.